ಕೊನೆ ಕ್ಷಣದ ಎಸ್ ಎಲ್ ಸಿ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಯಾವುದೇ ಒಂದು ಪರೀಕ್ಷೆಯಲ್ಲಿ ನಾವು ಯಶಸ್ವಿ ಆಗಬೇಕಾದ್ರೆ ಆ ಪರೀಕ್ಷಾ ಪ್ರಕ್ರಿಯೆ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ಜೊತೆಗೆ ಆ ಪರೀಕ್ಷಾ ಪ್ರಕ್ರಿಯೆಯಲ್ಲಿ ಹೊಸ ಹೊಸ ಬದಲಾವಣೆಗಳು ಏನಾಗ್ತವೆ ಅನ್ನೋದನ್ನು ಚೆನ್ನಾಗಿ ತಿಳ್ಕೊಂಡ್ರೆ ಆ ಪರೀಕ್ಷೆಯನ್ನು ನಾವು ತುಂಬ ಆತ್ಮವಿಶ್ವಾಸದಿಂದ ಎದುರಿಸ್ಬೋದು. ಹಾಗಾಗಿ ಯಾವ ಒಂದು ನಿಟ್ಟಿನಲ್ಲಿ ನಾವು ಈ ವರ್ಷ ಅಂದರೆ ಮಾರ್ಚ್ ಮತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆಯುವಂಥ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹೊಸ ಬದಲಾವಣೆಗಳೇನು, ಮುಖ್ಯವಾಗಿ ನಾಲ್ಕು ಐದು ಪ್ರಮುಖ ಬದಲಾವಣೆಗಳನ್ನು ಮಾಡಿದ್ದಾರೆ. ಆ ಐದು ಪ್ರಮುಖ ಬದಲಾವಣೆಗಳನ್ನು ನಿಮಗೆ ತಿಳಿಸ್ಬೇಕನ್ನೋದು ಈ ವಿಡಿಯೋದ ಉದ್ದೇಶ. ಮುಖ್ಯವಾಗಿ ಪೂರಕ ಪರೀಕ್ಷೆ ಬಗ್ಗೆ, ಪೂರಕ ಪರೀಕ್ಷೆ ಮುಖ್ಯ ಪರೀಕ್ಷೆ ಆಗಿರೋ ಬಗ್ಗೆ ಬದಲಾವಣೆ ಆಗಿದೆ. ಪ್ರಶ್ನೆ ಪತ್ರಿಕೆ ವರ್ಷನ್ ಬಗ್ಗೆ, ಉತ್ತರ ಪತ್ರಿಕೆ ಬಗ್ಗೆ, ಪರೀಕ್ಷಾ ಸಮಯದ ಬಗ್ಗೆ, ಖಾಸಗಿ ಅಭ್ಯರ್ಥಿಗಳ ಬಗ್ಗೆ, ಹೀಗೆ ಒಂದು ಐದು ಪ್ರಮುಖ ಬದಲಾವಣೆಗಳನ್ನು ಮಾಡಿದ್ದಾರೆ. ವಿಶೇಷವಾಗಿ ಸಿ ಸಿ ಕ್ಯಾಮೆರಾ ಅಳವಡಿಕೆ ಮತ್ತು ವೆಬ್ ಕ್ಯಾಸ್ಟಿಂಗ್ ಬಗ್ಗೆ ಭಾಳ ಪ್ರಮುಖವಾದಂಥ ಒಂದು ಬದಲಾವಣೆ ಸಿ ಸಿ ಕ್ಯಾಮೆರಾ ಮತ್ತು ವೆಬ್ ಕ್ಯಾಸ್ಟಿಂಗ್. ಸಂಪೂರ್ಣವಾಗಿ ಐದು ಪ್ರಮುಖ ಬದಲಾವಣೆ ಏನು ಬದಲಾವಣೆಗಳಾಗಿದೆ ಅನ್ನೋ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಪ್ರಮುಖ ಬದಲಾವಣೆ ಅಂದರೆ ಈಗಾಗಲೇ ನಿಮ್ಗೆ ಗೊತ್ತಿದೆ, ಏನಂದ್ರೆ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆ ಮುಗಿದ ತಕ್ಷಣ ಒಂದು ತಿಂಗಳಾದ ನಂತರ ಜೂನ್ ಎಂಡ್ ಅಥವಾ ಜುಲೈದಲ್ಲಿ ಪೂರಕ ಪರೀಕ್ಷೆಯನ್ನು ನಡೆಸ್ತಿದ್ರು. ಈ ಸಾರಿ ಹಾಗಲ್ಲ, ಮುಖ್ಯ ಪರೀಕ್ಷೆ ಪೂರಕ ಪರೀಕ್ಷೆ ಅಂತ ಇರೋದಿಲ್ಲ. ಈಗ ಎಸ್ ಎಲ್ ಸಿ ಪರೀಕ್ಷೆ ಒಂದು ಈಗೇನು ನಡೀತಾ ಇದೆಯಲ್ಲ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಎಸ್ ಎಲ್ ಸಿ ಪರೀಕ್ಷೆ ಒಂದು, ನೆಕ್ಸ್ಟ್ ಪೂರಕ ಪರೀಕ್ಷೆ ಅಂತ ಕರೆಯೋದಿಲ್ಲ, ಎಸ್ ಎಲ್ ಸಿ ಪರೀಕ್ಷೆ ಎರಡು ಜೂನ್ ಎಂಡ್ದಾಗ ನಡೆಸ್ತಾರೆ. ನೆಕ್ಸ್ಟ್ ಜುಲೈದಾಗ ನಡೆಸುವಂಥ ಪರೀಕ್ಷೆ ಮೂರನೇ ಪರೀಕ್ಷೆ, ಎಸ್ ಎಲ್ ಸಿ ಪರೀಕ್ಷೆ ಮೂರು, ಎಸ್ ಎಲ್ ಸಿ ಪರೀಕ್ಷೆ ಒಂದು, ಎರಡು, ಮೂರು, ಈ ಥರ ಮೂರು ಪರೀಕ್ಷೆಗಳನ್ನ ನಡೆಸ್ತಾರೆ. ನೀವೀಗ ಮುಖ್ಯ ಪರೀಕ್ಷೆ ಅಂದರೆ ಒಂದನೇ ಪರೀಕ್ಷೆ ಒಳಗೆ ನಿಮಗೆ ಪಡೆದಂಥ ಅಂಕಗಳು ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತೇ ಇದ್ರೆ, ತೃಪ್ತಿ ಆಗದೇ ಇದ್ರೆ ನೀವು ಎರಡನೇ ಪರೀಕ್ಷೆ ಕೂಡ ಅಟೆಂಡ್ ಆಗ್ಬೋದು. ಎರಡನೇ ಪರೀಕ್ಷೆಯಲ್ಲಿ ಕೂಡ ನೀವು ಪಡೆದಂಥ ಅಂಕಗಳು ತೃಪ್ತಿ ಆಗದೇ ಇದ್ರೆ ಮೂರನೇ ಪರೀಕ್ಷೆ ಕೂಡ ಅಟೆಂಡ್ ಆಗ್ಬೋದು. ಇಲ್ಲಪ್ಪ ನಾವು ಒಂದನೇ ಪರೀಕ್ಷೆ ಸಾಕಂತಂದ್ರೆ ಒಂದನೇ ಪರೀಕ್ಷೆ ಒಳಗೆ ಹೈಯೆಸ್ಟ್ ಅಂಕ ತೊಗೊಂಡ್ರೆ ಅಲ್ಲಿಗೆ ಸ್ಟಾಪ್ ಮಾಡಿ ನೀವು ಪಿ ಯು ಸಿಗೆ ಹೋಗ್ಬೋದು. ಮೂರನೇ ಪರೀಕ್ಷೆ ಬರೆದವ್ರಿಗೆ ಕೂಡ ಅದೇ ವರ್ಷ ಕಾಲೇಜ್ಗೆ ಹೋಗೋದಕ್ಕೆ ಕೂಡ ಅವಕಾಶ ಐತೆ. ಹಾಗಾಗಿ ಇದು ವಿದ್ಯಾರ್ಥಿಗಳು ಈಗ ಹಿಂದೆಲ್ಲ ಏನಾಗ್ತಿತ್ತಂದ್ರೆ ಪೂರಕ ಪರೀಕ್ಷೆಯೊಳಗೆ ಬರೆದಂಥ ವಿದ್ಯಾರ್ಥಿ ಅನುತ್ತೀರ್ಣ ಆದಂಥ ವಿದ್ಯಾರ್ಥಿ ಅಂತೇಳಿ ಕನ್ಸಿಡರ್ ಆಗ್ತಿತ್ತು, ಅಂದ್ರೆ ಪೂರಕ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಂತೇಳಿ. ಈ ಸಾರಿ ಹಾಗಲ್ಲ, ಎಲ್ಲವೂ ಕೂಡ ಮುಖ್ಯ ಪರೀಕ್ಷೆಗಳಾಗಿರೋದ್ರಿಂದ ಅದು ಪೂರಕ ಪರೀಕ್ಷೆ ಮುಖ್ಯ ಪರೀಕ್ಷೆ ಹಿಂಗಂತ ಬರೋದಿಲ್ಲ. ಮಾರ್ಕ್ಸ್ ಕಾರ್ಡ್ ಒಳಗೆ ಯಾವುದು ಅದನ್ನು ಮೆನ್ಷನ್ ಮಾಡೋಂಗಿಲ್ಲ. ಹೀಗಾಗಿ ಆ ವಿದ್ಯಾರ್ಥಿಗಳ ಆತ್ಮವಿಶ್ವಾಸ ಬೆಳೆಸುವಂಥ ಒಂದು ಪ್ರಮುಖ ಬದಲಾವಣೆಯನ್ನು ನಮ್ಮ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಮಾಡಿದೆ ಅಂತ ಹೇಳ್ಬೋದು. ಇದು ಒಂದು ಪ್ರಮುಖ ಬದಲಾವಣೆ. ಎಸ್ ಎಲ್ ಸಿ ಪರೀಕ್ಷೆ ಒಂದು, ಎರಡು, ಮೂರು, ಈ ಥರ ಮೂರು ಪರೀಕ್ಷೆಗಳಿರ್ತಾವೆ. ಸಾಧ್ಯ ಆದಷ್ಟು ನೀವು ಒಂದೇ ಒಂದನೇ ಪರೀಕ್ಷೆಯೊಳಗೆ ಅತಿ ಹೆಚ್ಚು ಅಂಕ ಗಳಿಸ್ಕೊಂಡು ಉತ್ತೀರ್ಣರಾಗೋದನ್ನು ನೀವು ಮೊದಲ ಆದ್ಯತೆಯಾಗಿ ಇಟ್ಕೋಬೇಕು. ಇದು ಒಂದು ಬದಲಾವಣೆ. ಇನ್ನು ಎರಡನೇ ಬದಲಾವಣೆ, ಪ್ರಮುಖ ಬದಲಾವಣೆ ಅಂದ್ರೆ ಖಾಸಗಿ ಅಭ್ಯರ್ಥಿಗಳಂತ ಏನಿದ್ರಲ್ಲ, ಜಿಲ್ಲಾ ಹಂತದಲ್ಲಿ ಅವರಿಗೆ ಪರೀಕ್ಷೆ ನಡೆಸ್ತಿದ್ರು, ಒಂದು ಕೇಂದ್ರ ಮಾಡಿ ಅಲ್ಲಿ ಪರೀಕ್ಷೆ ತಗೋತಿದ್ರು. ಅಂದ್ರೆ ನೇರವಾಗಿ ಎಸ್ ಎಲ್ ಸಿ ಪರೀಕ್ಷೆ ಬರೀತಾ ಇದ್ರಲ್ಲ ಅಂಥವ್ರು ಖಾಸಗಿ ಅಭ್ಯರ್ಥಿಗಳು. ಪುನರಾವರ್ತಿತ ಅಭ್ಯರ್ಥಿಗಳಂತೂ ನಿಮ್ಮ ಜೊತೆನೇ ಬರೀತಿದ್ರು. ಖಾಸಗಿ ಅಭ್ಯರ್ಥಿಗಳಂತ ಏನು ಕರಿತೀವಿ ನಾವು, ಡೈರೆಕ್ಟಾಗಿ ಪರೀಕ್ಷೆ ಕಟ್ಟಿ ಆ ಜಿಲ್ಲಾ ಕೇಂದ್ರದ ಬರೀತಿದ್ರು. ಈ ಸಾರಿ ಅವರು ನಿಮ್ಮ ಜೊತೆನೇ ಪರೀಕ್ಷೆ ಬರಿತಾ ಇದ್ದಾರೆ. ಕೆಲವು ಕೇಂದ್ರಗಳಲ್ಲಿ ಏನು ಮಾಡಿದಾರೆ ಅಂದ್ರೆ ಅವ್ರನ್ನ ಪ್ರತ್ಯೇಕವಾಗಿ ಹಾಕಿದ್ದಾರೆ ಖಾಸಗಿ ಅಭ್ಯರ್ಥಿಗಳನ್ನ. ನಿಮ್ಮ ಪರೀಕ್ಷಾ ಕೇಂದ್ರದಲ್ಲಿ ಹೇಗಾಗಿದೆಯೋ ಗೊತ್ತಿಲ್ಲ. ಕೆಲವೊಮ್ಮೆ ಈ ಕಲ್ಲಪ್ಪ ಅನ್ನಂತ ಒಬ್ಬ ವ್ಯಕ್ತಿ ಇದ್ದಾನ, ನಿಮ್ಮ ಶಾಲೆಯವರು ಇಬ್ಬರು ಕಲ್ಲಪ್ಪ ಇದ್ದಾರೆ ಅಂದ್ರೆ ಖಾಸಗಿ ಅಭ್ಯರ್ಥಿ ಒಬ್ಬ ಇನ್ನೊಬ್ಬ ಕಲ್ಲಪ್ಪ ನಿಮ್ಮ ಹಿಂದೆ ಬರ್ಬೋದು. ಹಿಂಗೇನಾಗೋ ವ್ಯತ್ಯಾಸ ಆಗೋ ಸಾಧ್ಯತೆ ಐತಿ. ಬಹುತೇಕ ಖಾಸಗಿ ಅಭ್ಯರ್ಥಿಗಳನ್ನ ಬೇರೆ ಬ್ಲಾಕ್ ಹಾಕೋ ಸಾಧ್ಯತೆ ಐತಿ. ಅಂದ್ರೆ ಅವರು ಕೂಡ ನಿಮ್ಮ ಜೊತೆ ಪರೀಕ್ಷೆ ಬರೀತಾರೆ ಅನ್ನುವಂಥ ಅಂಶ ಗೊತ್ತಿರಲಿ. ನಿಮ್ಮ ಜೊತೆ ಯಾರೆಲ್ಲ ಪರೀಕ್ಷೆ ಬರೀತಾರೆ ಅನ್ನೋದು ಕೂಡ ಗೊತ್ತಿರಬೇಕು. ಇದು ಎರಡನೇ ಬದಲಾವಣೆ. ಇನ್ನು ಪ್ರಶ್ನೆ ಪತ್ರಿಕೆ ವರ್ಷನ್ ಕೂಡ ಬದಲಾಗಿದೆ. ಪ್ರಶ್ನೆ ಪತ್ರಿಕೆ ವರ್ಷನ್ ಎ ವರ್ಷನ್ ಮತ್ತು ಬಿ ವರ್ಷನ್ ಅಂತೇಳಿ ಆಗಿದೆ. ಎ ವರ್ಷನ್ ಯಾರಿಗೆ ಅಂದ್ರೆ ಈಗೇನು ಪ್ರಸ್ತುತ ವರ್ಷ ನೀವು ಎಸ್ ಎಲ್ ಸಿ ಪರೀಕ್ಷೆ ಬರೀತಾ ಇದ್ರೆ ರೆಗ್ಯುಲರ್ ಪ್ರೆಸ್ ಅಂತ ಏನು ಕರಿತೀವಿ ನಾವು, ನೀವು ಎ ವರ್ಷನ್ನು, ಪುನರಾವರ್ತಿತ ಅಭ್ಯರ್ಥಿಗಳು ಕೂಡ ಎ ವರ್ಷನ್ನು. ಬಿ ವರ್ಷನ್ ಯಾರಿಗೆ ಅಂದ್ರೆ ಖಾಸಗಿ ಅಭ್ಯರ್ಥಿಗಳಂತ ಕರೀತಾರಲ್ಲ ಅವ್ರಿಗೆ ಬಿ ವರ್ಷನ್ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾರೆ. ಹಾಗಾಗಿ ನಿಮಗೆ ಕೊಟ್ಟಂಥ ಪ್ರಶ್ನೆ ಪತ್ರಿಕೆ ಬಿ ವರ್ಷನ್ ಆಗಿದ್ದರೆ ಅದನ್ನು ನೀವು ಮರಳಿ ಕೊಟ್ಟು ಎ ವರ್ಷನನ್ನು ಪಡ್ಕೋಬೇಕು. ಆಲ್ಮೋಸ್ಟ್ ನಿಮಗೆ ರೆಗ್ಯುಲರ್ ಪ್ರೆಸ್ ಇದ್ದಾಗ ಎ ವರ್ಷನ್ನ ಕೊಡ್ತಾರೆ. ಏನೋ ನಜರ್ ಚುಕ್ಕಾಗಿ ನೀವು ಬಿ ವರ್ಷನ್ ಕ್ವಶನ್ ಪೇಪರ್ ಕೊಟ್ಟರೆ ನೀವೇನು ಮಾಡ್ಬೇಕಂದ್ರೆ, ನಾನು ರೆಗ್ಯುಲರ್ ಪ್ರೆಸ್ ಕ್ಯಾಂಡಿಡೇಟ್ ರೀ, ನಾನು ಹೊಸದಾಗಿ ಎಸ್ ಎಲ್ ಸಿ ಪರೀಕ್ಷೆ ಬರ್ತಾ ಇದ್ದೀನಿ, ಹಾಗಾಗಿ ನನಗೆ ಎ ವರ್ಷನ್ ಪ್ರಶ್ನೆ ಪತ್ರಿಕೆ ಕೊಡ್ರಿ ಅಂತೇಳಿ ನೀವು ಕೇಳೋದಕ್ಕೆ ಕೂಡ ಅವಕಾಶ ಐತಿ. ಇದು ಪ್ರಮುಖ ಬದಲಾವಣೆ. ಇನ್ನು ಉತ್ತರ ಪತ್ರಿಕೆ ಬಗ್ಗೆ ಕೂಡ ಬದಲಾವಣೆ ಐತಿ. ಹಿಂದೆಲ್ಲ ಏನಿತ್ತಂದ್ರೆ ಎಸ್ ಎಲ್ ಸಿ ಉತ್ತರ ಪತ್ರಿಕೆ, ಎಸ್ ಎಲ್ ಸಿ ಪರೀಕ್ಷೆ ಅಂತೇಳಿ ಒಂದು ಸಪ್ರೇಟ್ ಹೆಡ್ಡಿಂಗೇ ಇರ್ತೈತೆ ಉತ್ತರ ಪತ್ರಿಕೆ ಮೇಲೆ. ಈ ಸಾರಿ ಹಂಗಿಲ್ಲ, ಒಂದು ಯೂನಿವರ್ಸಲ್ ಆಗಿ ಒಂದು ಉತ್ತರ ಪತ್ರಿಕೆಯನ್ನು ಮಾಡಿದ್ದಾರೆ. ಯೂನಿವರ್ಸಲ್ ಆಗಿ ಉತ್ತರ ಪತ್ರಿಕೆ ಯಾವ ಥರ ಅಂದ್ರೆ ಎಸ್ ಎಲ್ ಸಿ ಬರಬೇಕು, ಪಿ ಯು ಸಿ ಬರಬೇಕು, ಎನ್ ಎಸ್ ಕ್ಯೂ ಎಫ್ ಬರಬೇಕು, ಈ ಥರ ಒಂದಿಷ್ಟು ಯೂನಿವರ್ಸಲ್ ಆಗಿ ಮಾಡಿದ್ದಾರೆ. ನೀವೇನು ಮಾಡ್ಬೇಕಂದ್ರೆ ಅದನ್ನು ಎಸ್ ಎಲ್ ಸಿ ಅಂತೇಳಿ ಇರುತ್ತಲ್ಲ, ಅದಕ್ಕೆ ಟಿಕ್ ಮಾಡ್ಬೇಕು. ಎಸ್ ಎಲ್ ಸಿ ಅಲ್ಲಿ ಎಸ್ ಎಲ್ ಸಿ ಪರೀಕ್ಷೆ ಅಂತ ಬರೆಯಂಗಿಲ್ಲ, ಆಲ್ರೆಡಿ ಪ್ರಿಂಟೆಡ್ ಇರ್ತೈತಿ S L C bar P U C bar ಹಿಂಗೆ ಈ ಥರ ಜೆ ಟಿ ಈ ಥರ. ನೀವು ಎಸ್ ಎಲ್ ಸಿ ಪರೀಕ್ಷೆಗೆ ಟಿಕ್ ಮಾಡ್ಬೇಕು. ಇದು ಪ್ರಮುಖ ಬದಲಾವಣೆ. ಇದು ನಮ್ದು ನಮ್ಮದು ಉತ್ತರ ಪತ್ರಿಕೆ ಅಲ್ಲ ಅಂತೇಳಿ ಗಾಬರಿ ಆಗೋ ಅಗತ್ಯತೆ ಇಲ್ಲ. ಎಲ್ಲ ಪರೀಕ್ಷೆಗಳು ಸೇರಿ ಒಂದೇ ಉತ್ತರ ಪತ್ರಿಕೆ ಮಾಡಿದಾರೆ, ಯೂನಿವರ್ಸಲ್ ಉತ್ತರ ಪತ್ರಿಕೆ. ಇದು ವಿಷಯ ಗೊತ್ತಿರಲಿ. ಅಲ್ಲಿ ನೀವು ನಿಮ್ಮ ರೋಲ್ ನಂಬರ್ ಬರೆಯೋದಕ್ಕೆ ನಾ ಒಂದು ಹತ್ತು ಹನ್ನೆರಡು ಬಾಕ್ಸ್ ಇರ್ತಾವೆ, ನಿಮ್ಮ ನಂಬರ್ ಎಷ್ಟು ಇರ್ತಾವಲ್ಲ ಅಷ್ಟು ಬಾಕ್ಸ್ ಇರ್ತಾವೆ. ಪ್ರತಿಯೊಂದು ಬಾಕ್ಸ್ ಒಳಗೆ ಒಂದೊಂದು ಡಿಜಿಟ್ ನಂಬರ್ನ ಬರೀಬೇಕು, ಹಾಲ್ ಟಿಕೆಟ್ ನಂಬರ್ ಬರೀಬೇಕು, ನಿಮ್ಮ ಸಿಗ್ನೇಚರ್ ಮಾಡಬೇಕು, ಸಬ್ಜೆಕ್ಟ್ ಯಾವ್ದು ಇರ್ತೈತೆ ಅದನ್ನು ಬರೀಬೇಕು. ಇಷ್ಟು ಮಾಹಿತಿ ಇರ್ತೈತೆ. ಅದು ಇದು ಉತ್ತರ ಪತ್ರಿಕೆ ಬದಲಾಗಿದ್ದು ಅಂದ್ರೆ ಅದ್ರ ಮ್ಯಾಗ ಎಸ್ ಎಲ್ ಸಿ ಉತ್ತರ ಪತ್ರಿಕೆ ಅಂತ ಹೆಡ್ಡಿಂಗ್ ಇರೋದಿಲ್ಲ, ಜಸ್ಟ್ ಪರೀಕ್ಷೆ S L C bar P U C bar ಈ ಥರ ಇರ್ತೈತಿ, ನೀವು ಅದನ್ನು ಟಿಕ್ ಮಾಡೋದಿರ್ತೈತಿ. ಇದು ಒಂದು ಬದಲಾವಣೆ. ಅದಕ್ಕೆ ಈ ಬದಲಾವಣೆಗಳು ನಿಮ್ಗೆ ಮೊದಲಾಗ ಗೊತ್ತಿದ್ರೆ ಆ ಬದಲಾವಣೆಗೆ ಹೊಂದಿಕೊಳ್ಳೋಕೆ ಅವಕಾಶ ಆಗ್ತದೆ. ಇನ್ನು ಪರೀಕ್ಷಾ ಸಮಯದ ಬಗ್ಗೆ ಕಳೆದ ವರ್ಷ ಹತ್ತುವರಿಯಿಂದ ಒಂದೂವರೆ ಒಂದು ನಲವತ್ತು ಈ ಥರ ಪರೀಕ್ಷಾ ಸಮಯ ಇತ್ತು. ಈ ಸಾರಿ ಪ್ರಮುಖ ಬದಲಾವಣೆ ಏನು ಮಾಡಿದಾರೆ ಅಂದ್ರೆ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಹಾಲ್ ಟಿಕೆಟ್ ಒಳಗೆ ಆಲ್ರೆಡಿ ನೋಡಿದಿರಿ ನೀವು, ಹಾಲ್ ಟಿಕೆಟ್ ಕೊಟ್ಟಿದಾರ. ಪರೀಕ್ಷಾ ಸಮಯ ಹತ್ತು ಹದಿನೈದಕ್ಕೆ ಪರೀಕ್ಷೆ ಸ್ಟಾರ್ಟ್ ಆಗಿ ಒಂದೂವರೆಗೆ ಮುಗಿತೈತಿ. ಯಾವುದಂದ್ರೆ ಪ್ರಥಮ ಭಾಷೆ ಮತ್ತು ಮೂರು ಕೋರ್ ಸಬ್ಜೆಕ್ಟ್. ಪ್ರಥಮ ಭಾಷೆ ಯಾವ್ದು ಇರ್ತೈತಿ ಅದು ಹತ್ತು ಹದಿನೈದರಿಂದ ಒಂದು ಮೂವತ್ತು. ನೆಕ್ಸ್ಟ್ ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಏನು ಕೋರ್ ಸಬ್ಜೆಕ್ಟ್ ಅದಾವಲ್ಲ ಇವು ಕೂಡ ಹತ್ತು ಹದಿನೈದರಿಂದ ಒಂದು ಮೂವತ್ತು. ಕೊನೆ ಎರಡು ಪೇಪರ್ ಏನಿದಾವಲ್ಲ ಇಂಗ್ಲೀಷ್ ಮತ್ತು ಹಿಂದಿ ಅವು ಹದಿನೈದು ಸ್ಟಾರ್ಟ್ ಆಗಿ, ಹಾಗಾಗಿ ಪರೀಕ್ಷಾ ಸಮಯದ ಬಗ್ಗೆ ಗಮನ ಇಡಬೇಕು. ಯಾಕಂದ್ರೆ ನೀವು ಹತ್ತು ಹದಿನೈದಕ್ಕೆ ಪರೀಕ್ಷೆ ಸ್ಟಾರ್ಟ್ ಅಂದ್ರೆ ಹತ್ತು ಹದಿನೈದು ನಿಮಿಷ ಬೇಗ ಬಿಡ್ತಾರೆ ನಿಮಗೆ. ಒಂಬತ್ತು ಐವತ್ತು ಒಂಬತ್ತು ಐವತ್ತೈದಕ್ಕೆ ನಿಮಗೆ ಪರೀಕ್ಷಾ ಕೇಂದ್ರದೊಳಗೆ ಬಿಡ್ತಾರೆ. ಅದಕ್ಕೆ ನೀವು ಒಂಬತ್ತುವರೆಗೆ ಪರೀಕ್ಷಾ ಕೇಂದ್ರಕ್ಕೆ ಬಂದರೆ ಒಳ್ಳೆಯದು. ಇದಕ್ಕೆ ಪರೀಕ್ಷಾ ಸಮಯ ಬದಲಾಗಿದ್ದ ಬಗ್ಗೆ ನಿಮಗೆ ಗೊತ್ತಿರಲಿ. ಇದು ಒಂದು ಪ್ರಮುಖ ಬದಲಾವಣೆ. ಇನ್ನು ಪ್ರಮುಖ ಬದಲಾವಣೆ ಸಿ ಸಿ ಕ್ಯಾಮ್ರಾ ಅಳವಡಿಕೆ ಬಗ್ಗೆ ಈಗಾಗಲೇ ಸರ್ಕಾರ ಸುತ್ತೋಲೆ ಹೊರಡಿಸಿದೆ, ನಿಮಗೆಲ್ಲ ಗೊತ್ತಾಗಿದೆ ಮಾಹಿತಿ. ವರ್ಷ ಹಾಕ್ತಾರಲ್ರಿ ಸಿ ಸಿ ಕ್ಯಾಮ್ರಾ, ಅದರಲ್ಲಿ ಏನು ವಿಶೇಷ ಐತೆ ಅಂತ ನೀವು ಕೇಳ್ಬೋದು. ಸಿ ಸಿ ಕ್ಯಾಮ್ರಾ ವರ್ಷ ಹಾಕಕ್ಕೆ ಹೇಳ್ತಿದ್ರು, ಬಟ್ ಎಲ್ಲೆಲ್ಲಿ ಹಾಕ್ಬೇಕಂತೇಳಿ ಸ್ಪೆಸಿಫಿಕ್ ಆಗಿ ಹೇಳಿದ್ದಿಲ್ಲ. ಹಾಗಾಗಿ ಕೆಲವು ಪರೀಕ್ಷಾ ಕೇಂದ್ರಗಳಲ್ಲಿ ಎಲ್ಲ ರೂಮ್ಗಳಿಗೂ ಕೂಡ ಸಿ ಸಿ ಕ್ಯಾಮ್ರಾ ಅಳವಡಿಸ್ತಿದ್ರು. ಕೆಲವು ಕೇಂದ್ರಗಳಲ್ಲಿ ಏನು ಮಾಡ್ತಿದ್ರು ಅಂದ್ರೆ ಕೇವಲ ಕಾರಿಡಾರ್ನಲ್ಲಿ ಸಿ ಸಿ ಕ್ಯಾಮ್ರಾ ಹಾಕ್ತಿದ್ರು, ಪರೀಕ್ಷಾ ಕೊಠಡಿ ಒಳಗೆ ಸಿ ಸಿ ಕ್ಯಾಮ್ರಾ ಹಾಕ್ತಿದ್ರು. ಬಟ್ ಈ ಸರಿ ಏನು ಮಾಡಿದ್ರೆ ಕಡ್ಡಾಯವಾಗಿ ಪರೀಕ್ಷಾ ಕೇಂದ್ರದ ಪರೀಕ್ಷೆ ನಡೆಯೋ ಹತ್ತು ರೂಮ್ ಅದ ಅಂದ್ರೆ ಆ ಹತ್ತು ರೂಮ್ನಲ್ಲಿ ಕೂಡ ಸಿ ಸಿ ಕ್ಯಾಮ್ರಾ ಕಡ್ಡಾಯವಾಗಿ ಹಾಕಬೇಕು. ಹಾಕೋದಲ್ದ ಹಾಕ್ರಂತ ಅಷ್ಟೇ ಹೇಳ್ತಿದ್ರು. ಈ ಸರಿ ಏನು ಮಾಡಿದಾರೆ ಅಂದ್ರೆ ಹಾಕಬೇಕು, ಅದು ವರ್ಕಿಂಗ್ ಆಗೈತಿಲ್ಲೋ ಚೆಕ್ ಮಾಡಿ ವರದಿ ಕೊಡಬೇಕು. ಜೊತೆಗೆ ಭಾಳ ಇಂಪಾರ್ಟೆಂಟ್ ವೆಬ್ ಕ್ಯಾಸ್ಟಿಂಗ್ ಹೆಸರು ಕೇಳಿದ್ರಿ ನೀವು. ವೆಬ್ ಕ್ಯಾಸ್ಟಿಂಗ್ ಅಂತಂದ್ರೆ ಒಂದು ಸೆಂಟ್ರೊಳಗಿರುವಂಥ ಒಂದು ಹತ್ತೆರಡು ರೂಮ್ ಒಳಗೆ ಪರೀಕ್ಷೆ ನಡೀತಾ ಇದೆ ಅಂದ್ರೆ ಆ ಹನ್ನೆರಡು ರೂಮಿಂದ ಹನ್ನೆರಡು ರೂಮ್ ಒಳಗೆ ಏನು ನಡೆಯುತ್ತೆ ಅಂತೇಳಿ ಒಂದು ಡಿಸ್ಪ್ಲೇ ಒಳಗೆ ಕಾಣ್ತೈತೆ ನಮಗೆ ಅದು. ಅದನ್ನು ವೆಬ್ ಕ್ಯಾಸ್ಟಿಂಗನ್ನು ಆ ಜಿಲ್ಲೆಯ ಜಿಲ್ಲಾ ಪಂಚಾಯತಿ ಕಾರ್ಯಾಲಯದೊಳಗೆ ಅದನ್ನು ವೀಕ್ಷಣೆ ಮಾಡೋದಕ್ಕೆ ಅದು ಸಿಬ್ಬಂದಿ ಕೂಡ ನೇಮಕ ಮಾಡಿದ್ದಾರೆ. ಅವ್ರ ಕೆಲಸ ಏನಂದ್ರೆ ಎಲ್ಲ ಕೇಂದ್ರಗಳಲ್ಲಿ ಯಾವ ಯಾವ ಸೆಂಟ್ರ್ ಒಳಗೆ ಯಾವ ಯಾವ ರೂಮ್ ಒಳಗೆ ಏನೇನು ನಡೆದೈತೆ ಅಂತೇಳಿ ಅಲ್ಲೇ ಕುತ್ಕೊಂಡು ವೀಕ್ಷಣೆ ಮಾಡೋದು. ಸ್ವಲ್ಪ ಅನುಮಾನಾಸ್ಪದ ವರ್ತನೆ ಬಂದರೂ ಕೂಡ ಜಿಲ್ಲಾ ತಂಡ ಹೋಗಿ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂಥ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಅದಕ್ಕೆ ಇದು ಭಾಳ ಸ್ಟ್ರಿಕ್ಟಾಗಿ ರಾಜ್ಯಾದ್ಯಂತ ಈ ಸರಿ ಮಾಡಿದ್ದಾರೆ. ಅದಕ್ಕೆ ನೀವು ಪರೀಕ್ಷೆ ಬರೆಯುವಂಥ ಇದು ಹೆದರೋ ಅವಶ್ಯಕತೆ ಏನಿಲ್ಲ. ಚೆನ್ನಾಗಿ ಓದಿರ್ತೀರಿ, ಪರೀಕ್ಷೆ ವರ್ಷ ಪೂರ್ತಿ ಶಾಲೆಗೆ ಹೋಗಿರ್ತೀರಿ, ಚೆನ್ನಾಗಿ ಅಭ್ಯಾಸ ಮಾಡಿರ್ತೀರಿ. ನಿಮ್ಗೆ ಹೆದರ್ಸೋಕೆ ಇದನ್ನು ಹೇಳ್ತಾ ಇಲ್ಲ, ಜಸ್ಟ್ ಇವೆಲ್ಲ ಅಂಶಗಳು ಗೊತ್ತಿರಲಿ. ಸ್ವಲ್ಪ ಅನುಮಾನಾಸ್ಪದವಾಗಿ ವರ್ತಿಸಿದ್ರೆ ನೀವು ಏನಾಗ್ಬೇಕಂದ್ರೆ ಕೆಲವೊಮ್ಮೆ ಡಿಬಾರ್ ಆಗೋ ಸಾಧ್ಯತೆಯೂ ಇದೆ. ಯಾಕಂದ್ರೆ ಮೊದಲ ನಿಮ್ಮ ಸೂಪರ್ವೈಸರ್ ಕಣ್ಗಾವನಲ್ಲಿ ಮಾತ್ರ ಇರ್ತಿದ್ರಿ ನೀವು, ಸೂಪರ್ವೈಸರ್ ಮಾತ್ರ ನಿಮ್ಮನ್ನು ಅಬ್ಸರ್ವ್ ಮಾಡ್ತಿದ್ರು. ಈಗ ಸೂಪರ್ವೈಸರ್ ಅಬ್ಸರ್ವ್ ಮಾಡ್ತಾರೆ, ಸಿಟ್ಟಿಂಗ್ ಸ್ಕ್ವಾಡು, ಎಕ್ಸಾಮ್ ಚೀಫ್ ಇದ್ದರು, ವಿಸಿಟ್ ಬಂದರು, ಜೊತೆಗೆ ಅಲ್ಲೇ ಜಿಲ್ಲಾ ಕೇಂದ್ರದಲ್ಲಿ ಕೂತ್ಕೊಂಡು ಯಾವ ಯಾವ ರೂಮ್ನಾಗ ಯಾವ ವಿದ್ಯಾರ್ಥಿ ಯಾರ ಜೊತೆ ಮಾತಾಡ್ತಾನೆ, ಹಿಂದೆ ಹೊಳ್ಯಾನು ಮುಂದೆ ಹೊಳಿದಾನು, ಅಥವಾ ನೋಡಿ ಬರೆಯಾಗತ್ತಾನೋ, ಚೀಟಿ ನೋಡಿ ಬರೆಯಾಗತ್ತಾನೋ, ಇಂಥವೆಲ್ಲ ಅಲ್ಲೇ ಕೂತ್ಕೊಂಡು ನೋಡಿ ಅಲ್ಲೇ ಕೂತ್ಕೊಂಡು ನಿಮ್ಮ ಮ್ಯಾಗ ಆ್ಯಕ್ಷನ್ ತಗೊಳ್ಳುವಂಥ ಪ್ರಸಂಗ ವ್ಯವಸ್ಥೆ ಕೂಡ ಆಗಿದೆ. ಅದು ನಕಲು ಮುಕ್ತ ಪರೀಕ್ಷೆ ನಡೆಸ್ಬೇಕಂತೇಳಿ ಸರ್ಕಾರ ಈ ಕ್ರಮವನ್ನು ಕೈಗೊಂಡಿರೋದು ಭಾಳ ಶ್ಲಾಘನೀಯವಾದಂಥ ಒಂದು ಅಂಶವಾಗಿದೆ. ಅದಕ್ಕೆ ನೀವೇನು ಮಾಡ್ಬೇಕಂದ್ರೆ ಅವರು ಎಲ್ಲಿ ಕೂತ್ಕೊಂಡಾದ್ರೂ ಅಬ್ಸರ್ವ್ ಮಾಡಿ, ನಿಮ್ಮ ಪಾಡಿಗೆ ನೀವು ಚೆನ್ನಾಗಿ ಧೈರ್ಯದಿಂದ ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಬರೀರಿ. ಪರೀಕ್ಷೆ ಬರೀತಿರ್ಬೇಕಾದ್ರೆ ಯಾರಾದ್ರೂ ಬಂದು ನಿಮ್ಮ ಹತ್ರ ದಿಟ್ಟಿಸಿ ನೋಡ್ಕೊಂತಂತೂ ನಿಲ್ಲಂಗಿಲ್ಲ. ಕ್ವಶನ್ ಪೇಪರ್ ಇರ್ತೈತಿ, ನಿಮ್ಗೆ ಉತ್ತರ ಪತ್ರಿಕೆ ಇರ್ತೈತಿ, ನಿಮ್ಮ ಪಾಡಿಗೆ ನೀವು ಬರೀತಾ ಹೋದ್ರೆ ಯಾರು ಎಲ್ಲಿ ಕೂತ್ಕೊಂಡು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಡಸಂಟ್ ಮ್ಯಾಟ್ರ್ ಆಗ್ತೈತಿ. ಅದಕ್ಕೆ ಪರೀಕ್ಷಾ ಕೇಂದ್ರದಲ್ಲಿ ಮತ್ತು ನಿಮಗೆ ಆರೋಗ್ಯ ಅಧಿಕಾರಿಗಳಿರ್ತಾರೆ, ನಿಮಗೆ ನೀರಿನ ವ್ಯವಸ್ಥೆ ಇರ್ತದೆ, ಶೌಚಾಲಯ ವ್ಯವಸ್ಥೆ ಇರ್ತದೆ, ಏನೂ ತೊಂದರೆ ಇಲ್ಲ. ಸರ್ಕಾರ ಇರೋದು ನಿಮ್ಮನ್ನು ರಕ್ಷಣೆ ಮಾಡೋದಕ್ಕೆ, ನಿಮಗೆ ಸುಗಮ ಮಾಡೋದಕ್ಕೆ, ಪರೀಕ್ಷೆ ಹೆದರ್ಸಕ್ಕಂತೂ ಅಲ್ಲ. ಅದಕ್ಕೋಸ್ಕರ ಇವಿಷ್ಟು ಐದು ಪ್ರಮುಖ ಬದಲಾವಣೆಗಳನ್ನ ಗಮನದಲ್ಲಿಟ್ಟುಕೊಂಡು ಚೆನ್ನಾಗಿ ಪರೀಕ್ಷೆ ಎದುರಿಸಿರಿ ಅಂತ ಹೇಳ್ತಾ, ಮತ್ತೇನಾದ್ರೂ ಪರೀಕ್ಷೆ ಬಗ್ಗೆ ಗೊಂದಲಗಳಿದ್ರೆ, ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ನಿಮಗೆ ಪರೀಕ್ಷಾ ದಿನ ಏನೇನು ಸೂಚನೆ ಪಾಲನೆ ಮಾಡಬೇಕು, ಯಾಕಂದ್ರೆ ಒಂದು ವರ್ಷ ಪೂರ್ತಿ ಓದಿದ್ದನ್ನು ಕೇವಲ ಮೂರು ತಾಸು ಬರಿಬೇಕಾದ್ರೆ ಒಂದಿಷ್ಟು ತಂತ್ರಗಳನ್ನ ಉಪಯೋಗ ಮಾಡಲೇಬೇಕಾಕತಿ, ಪಾಲಿಸ್ಲೇಬೇಕಾಕತಿ. ಯಾವ ಒಂದು ಹತ್ತು ಹನ್ನೆರಡು ತಂತ್ರಗಳನ್ನ, ಸೂಚನೆಗಳನ್ನ ಕಡ್ಡಾಯವಾಗಿ ಪಾಲಿಸ್ಬೇಕನ್ನುವಂಥ ಮಾಹಿತಿಯನ್ನು ನಾಳೆ ಬೆಳಗಿನ ವಿಡಿಯೋದಲ್ಲಿ ಹಂಚ್ಕೋತ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.